ಕನ್ನೇರಿ ಮಠ ದೇವಸ್ಥಾನ ಅದಾವ ನೋಡ್ರಿ. ನೋಡಪ್ಪ, ಇಂತಲ್ಲಿ ಹೋಗ್ಬೇಕು, ಇಂತಲ್ಲಿ ಓದ್ ಬಿಟ್ಟು ಬಿಡಪ್ಪ ನಮ್ಮನವ್ರು ಮಾತು ಮುಗಿದು ಹೋತಪ್ಪ. ಬರೇ ನಮ್ಮ ಗಾಡ್ಯಾಗಿಂದ ಬಂದೀವಿ ಬಂದೀವಿ ಟೂರ್ಗೆ, ಬರೇ ಹಿಂಗಾಗೈತೆ ನೋಡ್ರಿ. ಅಲ್ಲಿ ಹೊಡಿ, ಇಲ್ಲಿ ಹೊಡಿ, ಆ ಕಡೆ ಹೊಡಿ, ಈ ಕಡೆ ಹೊಡಿ, ಸಮಸ್ಯೆನ ಸಮಸ್ಯೆ ನೋಡ್ರಿ. ನೋಡ್ರಿ ಕನ್ನೇರಿ ಮಠದಾಗ ದೇವಸ್ಥಾನಗಳು ನೋಡ್ರಿ.
ಹೋಗಿ ಮಾತಾಡು.
ಮುಗಿತಡ್ರಿ ಅದೇನ ನೋಡ್ರಿ. ಎಲ್ಲ ಮ್ಯೂಸಿಯಮ್, ಅಜ್ಜ ಅಮ್ಮ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ಅದಾರ ನೋಡ್ರಿ. ಇಲ್ಲಿ ಅಕ್ಕಗಳು ಹೊಂಟಾರ ನೋಡಾಕ.
ಇವರು ಏನ್ ವಿಚಾರ ಮಾಡ್ತಾರೋ ನಮ್ಗೆ ಗೊತ್ತು.
ಇಲ್ಲಿ ಯಾರೋ ಏನೋ ಮಾಡಾಕತ್ತಾರಲ್ಲ ಜೋಕಾಲಿ
ಬೀಳ್ತಾಳೆ ಬಿದ್ದಣ ಬೀಳಿ ಮಾಡಿದ ಹೊಲ ರೀ ಎಕರೆ ಹೊಲ ನೋಡ್ರಿ.
ಮತ್ತೆ ಎಲ್ಲ ಅವ್ರದ್ದು
ಮಸ್ತ್ ಐತ್ ನೋಡ್ರಿ ಮ್ಯೂಸಿಯಂ ಇಲ್ಲಿ.
ಅಗಿ ಎರಡು ರೂಪಾಯಿ ಎರಡು ರೂಪಾಯಿ ಒಂದು ಅಗಿ ರೀ
ಸಾದ್ರ ಅದಿಲ್ಲ.
ಬ
ಎರಡು
ಬರೀ ಮಂದಿನ ವಿಡಿಯೋ ಮಾಡೋದತ್, ನಾವಂತೂ ಕಾಣ್ಸಕ್ ಆಗವಲ್ದು ಇಲ್ಲಿ. ನಮಗೂ ಯಾರ ವಿಡಿಯೋ ಮಾಡಕ್ಕಿದ್ರು ನಮ್ಮನ್ನು ಒಟ್ಟು ಮಾಡ್ತಿದ್ರು.
ಅದನ್ನ ಮಾಡಕ್ ಹೋಗಿ ಅವರು ವಿಡಿಯೋ ವಿಡಿಯೋ ಮಾಡ್ತಾರ.
ಹಾವು ಬಂದಿಲ್ಲ ಈ ವರ್ಷ. ಬರ್ರಿ ಬರ್ರಿ, ಇಲ್ಲಿ ಏನೋ ಮಾಡಾಕತ್ತಾರ ನೋಡ್ದ, ಕಲ್ಲು ಜಗ ಆಗತ್ತ ನೋಡಿ. ಅಲ್ಲ, ಹಗ್ಗ ಇಲ್ಲಿ ಕಟ್ಕೊಂಡ ನೋಡವ, ಅನಾಹುತ ಹಗ್ಗ ಕಟ್ಕೊಂಡನಪ್ಪ. ಹೇ ಹೇ ಹೌದಾ ಗಂಡ ಮಗ ಇವ, ಕಲ್ಲು ಜಗ್ಗ.
ಇವ್ರೇನೋ ಮಾಡಾಕತ್ತಾರ ನೋಡ್ರಿ, ಬರ್ಕೊಲ್ ಕಟ್ಕೊಳಕತ್ತಾರ. ಹ್ಞೂ ತಂಗಿ ಕುಂತಾಳಪ್ಪ ಇಲ್ಲಿ. ಹಾಂ, ಅಲ್ಲಿ ಹಂಗೆ ಹೋಗು. ಹಾಂ, ಇಲ್ಲೇ. ಹಾಂ, ಕೊಲ್ಲಾಪುರ ಐತಿ ನೋಡ್ರಿ ಇಲ್ಲಿ.
ಹೊಂಟಿ ರಾಮ್ಲಕ್ಕ? ಏ ಮುಂಜಾನೆ ಹೋಗ್ಬೇಕ ಸೋಮವಾರ ದಿನ ರೀ. ಇದನ್ನು ಒಯ್ಬೇಕಲ್ಲ ಅದನ್ನ ಏನ ರಸೀತಿ ಹಂಗೆ ಹಚ್ಬೇಕಂತ.
ಹಳಿ ಊರು ಐತಿ ನೋಡ್ರಿ ಇದು, ಕೊಲ್ಲಾಪುರ. ಕೊಲ್ಲಾಪುರ ಇಲ್ರಿ ಇದು ನಮ್ಮವ್ರ.
ಇಲ್ಲಿ ಒಳಗೆ ಹೋಗಾಕ ಇದಕ್ಕ ಮ್ಯೂಸಿಯಂ ನೋಡಕ್, ಮ್ಯೂಸಿಯಂ ನೋಡಕ್ ಹೋಗಲ್ಲೇ, ಮ್ಯೂಸಿಯಂ ನೋಡಕ್ ಹೋಗಲ್ಲೇ.
ಎಲ್ಲ ಮನಿ ಅದಾವ. ಇದ ಈ ಇದ್ರದ್ ನೋಡ್ರಿ,
ಅಲ್ಲೇ ಲೋಪ, ಇಲ್ಲೇ ಇಲ್ಲೇ ಮ್ಯೂಸಿಯಂ ನೋಡಕ್ ಹೋಗಲ್ಲ, ಇಲ್ಲೇ ಬಲಕ್ ಬಾ. ಬಂದು
ಸಾಲಿ ಐತಿ ನೋಡ್ರಿ, ಸಾಲಿ ಇಲ್ಲಿ.
ಏನ್
ಸಾಲಿ ಮನಿ.
ಟವರ್
ಅವಾಗ ಎಲ್ಲಿ ಏರ್ಟೆಲ್ ಟವರ್ ಇದ್ದು ನೋಡಿ, ಏರ್ಟೆಲ್ ಟವರ್ ಮಾಡ್ಯಾರ ಅವ್ರು. ಯಾವ ಟವರ್ ಐತಿ ನೋಡ್ರಿ ಇಲ್ಲಿ. ಆ ಕಾಲದಾಗ ಯಾವ ಟವರ್ ಇರ್ಬೇಕು ಇದು. ಕನ್ನೇರಿ ಮಠ, ಕನ್ನೇರಿ ಮಠ, ಕಣ್ಣೀರ್ ಮಠ ಎಲ್ಲ ಆಗಿನ ಕಾಲದಾಗ ಎಲ್ಲಿ ಇರ್ಬೇಕು ನೋಡ್ರಿ ಇವ. ಅಷ್ಟ ಕಂಟಿನ್ಯೂ ಮ್ಯಾಲಿಂದ ಇದನ್ನ ಮಾಡ್ಕೊಂಡು ಬಂದಿರಿ ಮ್ಯಾಲಿಂದ.
ಬಯ್ಯ ಬೇರೆ ಊರಿಗೆ.
ಕೂಸು ಅಳಾಕತ್ತತ್ ನೋಡ್ರಿ ಅದ, ಕೂಸು ಅಳಾಕತ್ತೈತಿ. ಬಗಲಾನ್ ಕೂಸ ಇದ ಅಳಾಕತ್ತೈತಿ. ಇದು ಗ್ಲಾಸ್ ಹೌಸ್ ನೋಡ್ರಿ. ಏನ್ ಕೆಲಸ ಮಾಡಾಕತ್ತಾರ ಇವ್ರೆಲ್ಲ? ಇವ್ರು ಶ್ರೀಮಂತರ ಕಾಣ್ತಾರ ಇವ್ರ ಮಕ್ಕಳು.
ಹೌದು.
ಇದು ಗ್ಲಾಸ್ ಹೌಸ್ ನೋಡ್ರಿ, ಇದು ಗ್ಲಾಸ್ ಹೌಸ್. ಹಿಂಗ ಒಂದು ದೊಡ್ಡದಾಗ ಬಿಟ್ಟೈತ್ರಿ. ಏನು ಎಲ್ಲ ನಾನು ಹೆಂಡ್ತಿ ಬೇವತಾಳ ನನಗೇನು. ಅಲ್ಲಿ ಸೂರ್ಯ ಹೇಳಾಕತ್ತ ನೋಡ್ರಿ. ಅದ ಗ್ಲಾಸ್ ಹೌಸ್ ನೋಡ್ರಿ, ಇದು ಡಗ್ ಡಗ್ ಹೌದಾ ಹೌದಾ. ಇದಕ್ಕೆ ಇಲ್ಲಿ ಐತಿ ಕುಲ್ಲ. ಸುತ್ತ ಕಡೆ ಗ್ಲಾಸ ಕಾಣ್ತತ್ರಿ, ಹೋಗಿ ಹೌದಾಗೈತಿ ಅದಕ್ಕೆ. ಸುತ್ತ ಕಡೆ ನಾನ ಕಾಣ್ತ ನೋಡ್ರಿ. ಕಳ್ಕೊಂಡಾರ ನಮ್ಮ ಮಂದಿ, ನಮ್ಮ ಮಂದಿ ಕಳ್ಕೊಂಡಾರ. ಎಲ್ಲಿದೆ? ಇಪ್ಪತ್ ಮಂದಿ ಕಾಣ್ತೀವಿ ನೋಡ್ರಿ ಇಲ್ಲಿ ಗ್ಲಾಸ್ ಹೌಸ್. ಏ ಮಂಜು, ಚಲೋ ತೆಗದಿದ. ಏ ಮಂಜು, ಮಂಜು ಎಲ್ಲಿ? ದಿಕ್ಕ ತಪ್ಪಿಸ್ತಿದ. ಏ ಮಂಜು, ಮಂಜು, ಏ ಮಂಜು, ಮಂಜು, ಏ ಎಲ್ಲಿ ಬರೋದು? ಏ ಎಲ್ಲಿ ಬರೋದ? ಇಲ್ಲಿದೆಯಾ? ಗೋಧಿ. ಏ ಒಂದ್ ಸ್ವಲ್ಪ ಮಾಡಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ I click ಮಾಡಿ ಮ್ಯಾಲಿಂದ ಮ್ಯಾಲಿಂದ ಮಾಡಿ.
ಹಂಗಲ್ಲ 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 ಹಂಗಲ್ಲ.
ಹಿಂಗೆ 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 ಅಲ್ಲಿಂದ್ರ ಯಾತ್ನ ಇಲ್ಲಿಂದ್ರ ನೀ ನಿಂದ್ರ ನಿಂದ್ರ ಹಿಂಗೆ ಅವ್ನ ಹಿಂಗೆ ಹಾಂ. ಅತ್ತ ನೋಡ, ಅತ್ತ ನೋಡ.
ನೋಡ ಇಟ್ಟ ಕಾಣತ್ ನೋಡ, ಮ್ಯಾಗ ಮ್ಯಾಗ ನೋಡ್, ಮ್ಯಾಗ ತಳಗ್ ಬಿಡ. ನೋಡ, ಇಟ್ಟ ಕಾಣತ್ ಮನುಷ್ಯ ತಳಗ, ಮ್ಯಾಗ ನೋಡಿ.
ಆ ಮುಂದಿನ ಮುಂದಿನ ನೋಡ್ರಿ ಸಾವ್ಕಾರ, ಮುಂದಿನ ಎರಡು ಚೀಸ್. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಸಾವ್ಕಾರ ಸೈಜ್ ನೋಡಿ ಸರ್, ಇಲ್ಲಿ ಗೊತ್ತಾಗತ್ರಿ.
ಹಲೋ, ಬರ್ಬೇಡ. ಹಾ. ಹ್ಮ್. ಹಾ. ಆಯ್ತು, ಏನಾರ ಯಾಕೆ ಅವ್ನು ಫೋನ್ ಇಸ್ಕೊಂಡ್.
ನೈಟಿ ಹಾಕೊಂಡಂಗ ಆತ್ಲ ಇದು.
ಹೆಂಗ?
ಜಾದು ಮಾಡ್ತ ನೋಡ್ರಿ ನಾ ಜಾದು. ಎಲ್ಲ ಗ್ಲಾಸ್ ಹೌಸ್ ನೋಡ್ಕೊಂಡ್ ಬಂದೀವಿ ನೋಡ್ರಿ. ಸೇದು ಬಾವಿ ಐತ್ ನೋಡ್ರಿ. ಎಪ್ಪತ್ತು ರೂಪಾಯಿ, ಒಂದು ಒಂದೂರ ಐವತ್ತು ರೂಪಾಯಿ ಆಯ್ತು ನೋಡ್ರಿ ಒಬ್ರು ಟಿಕೆಟ್. ಮಕ್ಕಳಿಗೆ ಎಪ್ಪತ್ತು ರೂಪಾಯಿ, ದೊಡ್ಡವ್ರಿಗೆ ಒಂದೂರ ಐವತ್ತು. ಒಮ್ಮೆ ತೆಗೆದುಕೊಂಡ ಟಿಕೆಟ್ ರದ್ದು ಮಾಡಲಾಗುವುದು.
ಮತ್ತೆ ಬೇರೆ ಕಡೆ.
ಹಾಂ, ಒಳಗೆ ಹೋಗೋ ದಾರಿ.
ठीक है, ये बहुत बढ़िया चीज आपको देखने को मिलेगी।
ಹಳಿ ಹಳೇದು ಇದ್ರ ಇದು ಅದೇನು ಗುರುಕುಲ, ಋಷಿಮುನಿ ಗುರುಕುಲ.
ये हमारे देश का सबसे बड़ा म्यूजियम है।
ಋಷಿಮುನಿ ಇವ್ರು ಹೇಳವ್ರು, ಅವ್ರು ಕೇಳವ್ರಿ, ಹೌದಿಲ್ರಿ?
तीन विभाग है। तीन सौ मीटर की पहला विभाग जो है वो तीन सौ मीटर की गुफा है, उसमें आपको ऋषियों की इंफॉर्मेशन दे दी गई है।
ಯಾವ್ದ್ರ ಅಲ್ಲಿ
दूसरा विभाग जो है वो ग्राम यात्रा विभाग है। ऐसे पूरे तेरह एकड़ है। ये चीज बहुत कम लोगों को जो निर्माण है कम जगह पर करता हुआ दिखेगा आपको, वहीं से बाहर निकाल दिए जाओ।
ಕೈಯಾಗ ಫೋಟೋ ಹಿಂಗ್ ಮಾಡ್ಕೊಂಡು
माया महल है, गार्डन है, ताजमहल है, बच्चों के लिए बोटिंग है, ट्रेन है, वहां आपको वो टिकट मिल जाएगा।
ಅದ್ರ ಹಿಂದ್ ಹೋಗಿ ಕೂತಾಳ.
ये सारी चीजें यहाँ देखने के लिए है।
ಎಲ್ಲರೂ ಒಂದೊಂದು ಕಾಯಕದ ಒಳಗೆ ಅದಾರ ನೋಡ್ರಿ ಇವ್ರು.
तेरह सौ साल ये देवस्थान जो है तेरह सौ तेरह सौ साल पुराना, वो दर्शन लीजिए, जी का दर्शन आप ले सकते हो।
ಏನು ಹೇಳಪ್ಪ?
यहाँ बच्चों को संभाल के लेके जाइए, बुजुर्ग कैंटीन भी है, तो बच्चों को संभाल के लेके जाइए, बुजुर्गों को संभाल के लेके जाइए। सिद्धगिरी संस्थान आपके आभारी है। नमस्कार। करू शकता, जरूर करा। सुंदर असं म्युझियम आहे, परंतु फोटोग्राफी करताना दक्षता ही घ्यायची आहे, लांबून करायची आहे. कोणीही कठड्याच्या आत जाऊ नका, मूर्त्यांना हात लावू जाऊ नका. मूर्त्यांसमोर जे कठडे आहेत त्याच्या आत जायचं नाही किंवा मूर्त्यांना हात लावायचं नाही. असं कुठेही आढळलं तर हजार रुपये. मूर्त्यांना अजिबात हात लावायचा नाही किंवा कठड्याच्या आत जायचं नाही. जप्त केला जातो, कुठलंही कारण ऐकलं जाणार नाही. त्यामुळे दक्षतेने फोटोग्राफी करा. सुंदर असं म्युझियम आहे, फोटो ते व्यवस्थित म्युझियम म्युझियम मध्ये घेऊन जात असाल तर व्यवस्थित. तिसरी महत्वपूर्ण सूचना जोडप्यांना आहेत, विवाहित असोत किंवा अविवाहित, अंतर ठेवून चाला. हे देवस्थान आहे, शेतात विशेष अधिकार येतात तर तुमचे ग्रामीण जीवन पद्धती कशी होती. सवणी थिएटर आहे, भूतबंगला आहे, मायामहल आहे, आहे, झोपाळे आहे आणि छोटी छोटी खेळणी आहे, ती तुम्ही त्यांना दाखवू शकता. त्या त्या ठिकाणी तुम्हाला तिकीट सुंदर ठिकाणावर तुम्ही ठिकाणावर तुम्ही
आम्हाला खायला दिली होती ना.
ಕೊಲ್ಲಾಪುರ್.
रखें कि मूर्तियों का हाथ न लगाएं, कंपाउंड के अंदर न जाएं। सभी सीसीटीवी कैमरे लगे हुए हैं, सादे लिबास में हमारे सिक- दूसरी सूचना ये ये है, अपनी चीजें संभाल के लेके जाइए। मोबाइल, कैमरा, बैग्स हो, गॉगल्स हो, चाबियां हो, घर की चाबियां हो, गाड़ी की चाबियां नहीं होगा तो अपनी चीजें जिम्मेदारी से म्यूजियम लेके जाइए।
ಆಪರೇಷನ್ ಮಾಡತ್ತಾರ ನೋಡ್ರಿ.
तीसरी सूचना जो है कपल्स के लिए है, शादीशुदा हो या बिना शादी, यहाँ हाथ में हाथ लेके कंधे पर हाथ रखे इस तरह से घूमना शोभा नहीं देता। इस तरह से घूमना शोभा नहीं देता। तो इस तरह से कोई भी कपल्स घूमते हुए दिखे, शादी से बाहर निकाल दी जाओ। तो ध्यान रखिए, हाथ में हाथ लेके या कंधे पर हाथ रखे इस तरह से कपल्स नहीं घूमेंगे। ये यहाँ
ಇವರೆಲ್ಲ ಹಳಿ ಮಂದಿ ಅದಾರ ನೋಡ್ರಿ ಇಲ್ಲಿ. ಗುಡ್ಡ ಒಡಿ ಮಂದಿ ಅದು.
दंगा मस्ती शोभा नहीं देती है। तो कोई भी दंगा मस्ती करते हुए दिखे तो आपको वहीं से बाहर निकाल दिए जाओ, ध्यान रखिए। यहाँ और देखने के लिए लिए।
ಇಲ್ಲಿ ಅದಾರ ನೋಡ್ರಿ ಇವ್ರು ಎಲ್ಲ ಕೆಲಸ ಮಾಡೋರು. ಇವರು ದನ ಮೇಸವ್ರು, ಇವ್ರು ದನ ಮೇಸವ್ರು ಚಿನ್ಪಾನಿ ಆಡಾಕತ್ತಾರ. ಅವ್ನ ಕಣ್ಣಿಗೆ ಬರ್ತತ್ ನೋಡ್ರಿ ಅದು. ಏನ್ ಮಾಡ್ತೀರಿ? ಅವ ಬೀರ ಅಲ್ಲಿ ನಿಂತ್ಕೊಂಡು ನೋಡಾಕತ್ತಾನ. ರಾಶಿ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಅಲ್ಲಿ ಹಂತಿ ಹೊಡಿದಂತಾರ. ಹಂತಿ ಹೊಡಿದ ಅಂದ್ರ ರಾಶಿ ಹಾಕಿ ಅವ್ ದನಗಳು ಹಿಂಗೆ ಕಟ್ಟಿ ಹೊಡಿತಾರ ನೋಡ್ರಿ. ಅದಕ್ಕೆ ರಾಶಿ ಹಂತಿ ಹೊಡಿದಂತಾರ ನಮ್ಮಲ್ಲಿ. ಕೊಳ್ಳಿ ತತ್ರನಿಗೆ ಹಾಕೊಂಡು ಎಲ್ಲಿ ಹೊಂಟ ನೀವು ಮಗ ಮನ್ಯಾಗಿಂದ ಎದ್ದು. ತಡ ಮೆಸಾಗತ್ತಾಳ್ರಿ ಅಮ್ಮ, ತಪ್ಲ ಕೊಯ್ಯಾಕತ್ತಾಳ. ಇವ ಎಮ್ಮಿ ಮ್ಯಾಲೆ ನಿಂತು ಎಮ್ಮಿ ಮೆಸಾಗತ್ತಾನ ನೋಡ್ರಿ. ಗಳೆ ಹೊಡ್ಯಾಕತ್ತಾನ ನೋಡು. ಬಿತ್ತುದು ನೋಡ್ರಿ, ಇದು ಬಿತ್ತುದು. ಅಜ್ಜ ಬಿತ್ತಾಕತ್ತಾನ, ಅಮ್ಮ ಅಕಡಿ ಹಾಕಾಕತ್ತಾಳ್ರಿ. ಹೋರಿ. ಇವ್ರವ್ರು ಯಾವ್ದೋ ಆಟ ಕಲ್ಲುಗೆ ಆಗತ್ತಾನ ನೋಡಿ ಅವಾಗ. ಇವ ಅವ್ ಕಲ್ಲುಗೆ ಆಗತ್ತಾನ ನೋಡ್ರಿ. ಅವ್ನ ಮುದುಕಾರ ಹೇಳ್ಬೇಕಲ್ರಿ, ಸುಮ್ಮನೆ ನಿಂತ ನಾವು ಪಾಪ.